ಹೊಸ ಲೋಕಸಭೆ ಕಲಾಪ, ಸಂಸದರ ಪದಗ್ರಹಣ. ಇಂದೇ ಹಂಗಾಮಿ ಸ್ಪೀಕರ್, 26ಕ್ಕೆ ಕಾಯಂ ಸ್ಪೀಕರ್ ಆಯ್ಕೆ, 27ಕ್ಕೆ ರಾಷ್ಟ್ರಪತಿ ಭಾಷಣ, ಜೂನ್ 22ರಿಂದ ಬಜೆಟ್ ಅಧಿವೇಶನ. ಸೋಮವಾರದಿಂದ 18ನೇ ಲೋಕಸಭೆಯ ಮೊದಲ ಅಧಿವೇಶನ ಆರಂಭವಾಗಲಿದೆ. ಈ ವೇಳೆ ಹೊಸ ಚುನಾಯಿತ ಸದಸ್ಯರ ಪ್ರಮಾಣ ವಚನ ಸ್ವೀಕಾರ ನಡೆಯಲಿದ್ದು, ಜೂನ್ 26ರಂದು ಲೋಕಸಭೆ ಸ್ಪೀಕರ್ ಆಯ್ಕೆ ನಡೆಯಲಿದೆ ಹಾಗೂ ಜೂನ್ 27ರಂದು ಅಧ್ಯಕ್ಷೆ ದ್ರೌಪದಿ ಮುರ್ಮು ಉಭಯ ಸದನಗಳ ಜಂಟಿ ಸದನವನ್ನು ಉದ್ದೇಶಿಸಿ ಭಾಷಣ ಮಾಡಲಿದ್ದಾರೆ. ಆದರೆ ಮೊದಲ ಅಧಿವೇಶನದಲ್ಲಿ ಹಂಗಾಮಿ ಸ್ಪೀಕರ್ ಆಗಿ ಬಿಜೆಪಿ ನಾಯಕ ಮತ್ತು ಸತತ 7 ಅವಧಿಯ ಸಂಸದ ಭರ್ತೃಹರಿ ಮಹತಾಬ್ ಅವರ ನೇಮಕದ ಕರಿನಿರಳು ಬೀಳುವ ಸಾಧ್ಯತೆ ಇದೆ. ಏಕೆಂದರೆ 8 ಬಾರಿಯ ಕಾಂಗ್ರೆಸ್ ಸಂಸದ ಕೋಡಿಕುನ್ನಿಲ್ ಸುರೇಶ್ ಅವರನ್ನು ನಿರ್ಲಕ್ಷಿಸಿ 7 ಬಾರಿ ಸಂಸದ ಮಹತಾಬ್ ಅವರನ್ನು ಹಂಗಾಮಿ ಸ್ಪೀಕರ್ ಆಗಿ ನೇಮಿಸಿದ್ದು ವಿಪಕ್ಷ ಸದಸ್ಯರನ್ನು ಕೆರಳಿಸಿದೆ. ಹೀಗಾಗಿ ಮಹತಾಬ್ ಅವರ ಅನುಪಸ್ಥಿತಿಯಲ್ಲಿ ಹೊಸ ಸದಸ್ಯರಿಗೆ ಪ್ರಮಾಣ ವಚನ ಬೋಧಿಸಲು ನೇಮಕ ಆಗಿರುವ ಹಂಗಾಮಿ ಸ್ಪೀಕರ್ ಸಮಿತಿಯ ವಿಪಕ್ಷ ಸದಸ್ಯರು ತಮ್ಮ ಕರ್ತವ್ಯ ಬಹಿಷ್ಕರಿಸುವ ಸಾಧ್ಯತೆ ಇದೆ. 18ನೇ ಲೋಕಸಭೆಯ ಮೊದಲ ಅಧಿವೇಶನ ಇಂದು ಆರಂಭ. ಹಂಗಾಮಿ ಸ್ಪೀಕರ್ ಭರ್ತೃಹರಿ ನೇಮಕ ವಿಷಯದಲ್ಲಿ ವಿಪಕ್ಷಗಳ ಚಟಾಪಟಿ. ವಿಪಕ್ಷಗಳ ಸರದಾರರು ಹಂಗಾಮಿ ಸ್ಪೀಕರ್ ಅವರ ಪ್ಯಾನೆಲ್ ಬಹಿಷ್ಕರಿಸುವ ಸಾಧ್ಯತೆ. ಜೂನ್ 28ಕ್ಕೆ ರಾಷ್ಟ್ರಪತಿಗಳ ಜಂಟಿ ಭಾಷಣದ ವೇಳೆ ಚರ್ಚೆ ಶುರು. ಜೂನ್ 2 ಅಥವಾ 3ಕ್ಕೆ ಪ್ರಧಾನಿ ಮೋದಿ ಭಾಷಣ ಸಾಧ್ಯತೆ. ಅದೇ ರೀತಿ ಛತ್ತೀಸ್ಗಢದಲ್ಲಿ ನಕ್ಸಲರ ಬೃಹತ್ ಖೋಟಾ ನೋಟು ಫ್ಯಾಕ್ಟರಿ ಪತ್ತೆ, ಭಾರಿ ಪ್ರಮಾಣದ ಹಣ ಬಿಟ್ಟು ಅರಣ್ಯದಲ್ಲಿ ಪರಾರಿ. ಛತ್ತೀಸ್ಗಢ ಅರಣ್ಯದಲ್ಲಿ ಮಾವೋವಾದಿ ನಕ್ಸಲರು ನಡೆಸಿರುವ ಖೋಟಾ ನೋಟು ಫ್ಯಾಕ್ಟರಿಗಳನ್ನು ಭದ್ರತಾ ಪಡೆಗಳು ಬಯಲಿಗೆ ಎಳೆದಿವೆ. ಈ ವೇಳೆ ನಕ್ಸಲರು ಮುಂದಿಟ್ಟಿದ್ದ ಅಪಾರ ಖೋಟಾ ನೋಟಿನ ದಾಸ್ತಾನವೇ ಪತ್ತೆಯಾಗಿದೆ. 3 ದಶಕಗಳಿಂದ ನಕ್ಸಲರ ಉಪಟಳದಿಂದ ತತ್ತರಿಸಿರುವ ಛತ್ತೀಸ್ಗಢದಲ್ಲಿ ಮಾವೋವಾದಿಗಳ ಬಲಿಷ್ಠ ಇನ್ನೊಂದು ನಕಲಿ ಹಣ ಪತ್ತೆಯಾಗುವುದು ಇದೇ ಮೊದಲು. ಇದರೊಂದಿಗೆ ಭದ್ರತಾ ವ್ಯವಸ್ಥೆಗೆ ಸವಾಲಾಗಿದ್ದ ನಕ್ಸಲರು ಖೋಟಾ ನೋಟು ಮುದ್ರಿಸಿ ಚಲಾವಣೆಗೆ ಹರಿಬಿಡುವ ಮೂಲಕ ದೇಶದ ಆರ್ಥಿಕ ವ್ಯವಸ್ಥೆಯಲ್ಲೇ ಬುಡಮೇಲು ಮಾಡುತ್ತಿರುವ ಸಂಗತಿ ಕೂಡ ಬಯಲಾಗಿರುವುದು ಆತಂಕಕ್ಕೆ ಕಾರಣವಾಗಿದೆ. ಯುಪಿಎಸ್ ಪ್ರಿಂಟರ್ ಬಳಸಿಕೊಂಡು ಖೋಟಾ ನೋಟುಗಳನ್ನು ಮುದ್ರಿಸಿ ಬಸ್ತಾರ್ ವಲಯದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ನಡೆಯುವ ವಾರದ ಸಂತೆಯಲ್ಲಿ ನಕ್ಸಲರು ಇವುಗಳನ್ನು ಬಳಕೆ ಮಾಡುತ್ತಿದ್ದರು. ನಕಲಿ ನೋಟುಗಳನ್ನು ಬುಡಕಟ್ಟು ಜನರಿಗೆ ಕೊಟ್ಟು ಅಗತ್ಯ ವಸ್ತು ಖರೀದಿಸುವ ಮಾವೋಗಳು ದೇಶದ ಆರ್ಥಿಕ ವ್ಯವಸ್ಥೆಯನ್ನು ಬುಡಮೇಲು ಮಾಡುವ ದುಷ್ಕೃತ್ಯ ಬೆಳಕಿಗೆ. ನಕ್ಸಲರ ಬಳಿ ಇಷ್ಟೊಂದು ಕಳ್ಳನೋಟು ಪತ್ತೆಯಾಗಿದ್ದು ಇದೇ ಮೊದಲು. ವಿಡಿಯೋ ಇಷ್ಟವಾದರೆ ಲೈಕ್.